ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಿನ್ನೆ ವಿಡಿಯೋ ಶೇರ್ ಮಾಡಿದ್ನಲ್ಲ, ಅದರದ್ದು ಕಂಟಿನ್ಯೂ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿನ್ನೆ ವಿಡಿಯೋದಲ್ಲಿ ಒಂದೆರಡು ರೆಸಿಪಿ ಶೇರ್ ಮಾಡಿದ್ದೆ, ಮತ್ತು ಹಾಗೆ ರೆಸಿಪಿ ಜೊತೆಗೆ ಒಂದು ಸ್ವಲ್ಪ ವ್ಲಾಗ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಅದ್ರ ಕಂಟಿನ್ಯೂ ಭಾಗವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ, ಹೆಂಗಿರುತ್ತ ಅಂತ ನೋಡೋಣ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಫ್ರೆಂಡ್ಸ್ ನೋಡಿರಿ, ಎಲ್ಲ ಕೆಲಸ ಅಂದರೆ ಅಡುಗೆ ಕೆಲಸ ಮುಗೀತು, ಇನ್ನೂ ಊಟ ಮಾಡಿಲ್ಲ. ಈಗ ಊಟ ಮಾಡಬೇಕು. ನಮಿತಾ ಊಟ ಮಾಡಕ್ಕಂತಾಳ ನೋಡ್ರಿ. ಅಲ್ಲಿ ಹೆಂಗೈತವ ನಮಿತಾ?
ಮಸ್ತ್ ಐತಿ.
ಮಸ್ತ್ ಐತಾ? ಇರೋ ಒಂದು ನಿಮಿಷ. ಹೆಂಗೈತಿ?
ಚೆನ್ನಾಗೈತಿ, ಮಸ್ತು ಆಗೈತಿ.
ನಾವೇ ತಿನ್ಲನಿಲ್ಲ?
ಒಂದೂವರೆ ಚಪಾತಿ.
ತಿನ್ಲನ? ಓಕೆ ಫ್ರೆಂಡ್ಸ್, ಆಕಿಗೆ ತಿನ್ನಿಸ್ಕೊಂತ ನಾನು ತಿಂತೀನಿ. ನಮ್ಮ ಮನೆಯವರು ಸ್ನಾನ ಮಾಡಕ್ಕೆ ಹೋಗ್ಯಾರ ಅವರು. ಅವ್ರು ಸ್ನಾನ ಮಾಡ್ಕೊಂಬಂದು ತಿಂತಾರೆ. ಉಷ್ಟ್ರು ಒಟ್ಟಿಗೆ ಕುತ್ಕೊಂಡು ತಿನ್ನೋಕ್ಕಾಗಲಿಲ್ಲ. ನಮಿತಾಗ ಹೊಟ್ಟೆ ಹಸ್ತೈತೆ ಅಂದ್ಲು. ಹಂಗಾಗಿ ತಿಂದ್ಬಿಡು ನೀನು ದೇವ್ರಿಗೆ ಎಡೆ ಹಿಡಿದು ಅಂಥೇಳಿ ಹೇಳಿದೆ. ಆಕೆ ತಿನ್ನಕತ್ತಾಳ. ಒಂದುವರೆ ತಿನ್ಲ ಚಪಾತಿನ ಅಕ್ಕ? ಹಾಂ, ಒಂದೂವರೆ ತಿಂದ್ಲಾ? ನಮ್ಮ ಅಕ್ಕಪಕ್ಕದವ್ರ ಮನೆಗೆ ಎರಡ ಮನೆ ಇರೋದು, ಮೂರು ಮನೆ ಅದಾವು. ಓನರ್ ಇನ್ನಿಬ್ರು ಬಾಡ್ಗಿದಾರ. ಓನರ್ ಅಂತೂ ಬೆಳಿಗ್ಗೆನೇ ಎಲ್ಲೇ ಹೋದ್ರು ಅವರು. ಕೆಳಗಡೆ ಮನೆಯವ್ರು ಇದ್ರು, ಕೊಟ್ಟು ಬಂದೆ. ಪಕ್ಕದ ಮನೆಯವರು ಅವ್ರ ಪೇರೆಂಟ್ಸ್ ಬಂದಾರ ಊರಿಂದ, ರಾಜಸ್ಥಾನದಿಂದ. ಅವರು ಕಳ್ಸಕ್ಕೆ ಹೋಗ್ಯಾರ ಅನ್ಸುತ್ತೆ. ಅವ್ರು ಹೇಳಿದ್ರು 27ಕ್ಕೆ ಹೋಗ್ತೀನಿ ನಾನು, ಊರಿಗೆ ಹೋಗ್ತೀವಿ ಅಂತಂದು ಹೇಳಿದ್ರು ಅವ್ರ ಪೇರೆಂಟ್ಸ್. ಹಂಗಾಗಿ ಹೋಗ್ಯಾರೇನ. 3 ಸಲ ಬೆಲ್ ಹಾಕಿದೆ, ಡೋರ್ ಓಪನ್ ಆಗಿಲ್ಲ ಅಂದ್ರೆ ಅವ್ರು ಹೋಗಿದ್ದಾರೆ. ಅವ್ರಿಗೆ ಸಂಜೆ ಮುಂದೆ ಕೊಟ್ರಾಯ್ತು. ಈಗ ನಾನು ಊಟ ಮಾಡ್ತೀನಿ. ಎಷ್ಟು ಮಂದಿ ಅದಾರ ಅಷ್ಟು ಮಂದಿ ಕೊಟ್ಟು ಬರೋದು ನೋಡಿರಿ. ಅದೇನೋ ನಮ್ಮ ಸಂಪ್ರದಾಯ ನಮ್ಮ ಊರ ಕಡೆಗೆ, ರೊಟ್ಟಿ ಪಂಚಮಿನ ರೊಟ್ಟಿ ಹಂಚೋದೊಂದು ಸಡಗರ ಇರುತ್ತೆ ಊರಾಗ. ನೋಡಿರಿ, ನಾನು ಹಾಕ್ಕೊಂಡಿನಿ 2 ಚಪಾತಿ ಹಾಕ್ಕೊಂಡಿನಿ, ಒಂದು ರೊಟ್ಟಿ, ಚೌಳಿಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ, ಮೆಂತ್ಯ ಸೊಪ್ಪು, ಮೂಲಂಗಿ ಮತ್ತು ಸೌತೆಕಾಯಿ ಎಲ್ಲ ಹಾಕ್ಕೊಂಡಿನಿ. ಊಟ ಮಾಡ್ತೀನಿ. ಅನ್ನ ರೈಸ್ ಇದು ತಿಂದಮೇಲೆ ಸ್ವೀಟ್ ಏನೂ ಇರಲ್ಲ ಇವತ್ತು, ಬರೀ rotti Panchami. ಮಾಡೋರು ಉಂಡೆ ಆಲ್ರೆಡಿ ಕಟ್ಟಿರ್ತಾರೆ ಇವತ್ತು. ಇವತ್ತು ರಾತ್ರಿನೂ ಕಟ್ಟೋರು ಕಟ್ತಾರೆ, ನಾಳೆನೂ ಕಟ್ಟೋರು ಕಟ್ತಾರೆ. ನಾನೀಗ ಸದ್ಯಕ್ಕೆ ಉಂಡೆ ಮಾಡೋಕ್ಕಾಗವಲ್ದು, ಯಾಕಂದ್ರೆ ಮನ್ಯಾಗ ಐಟಮ್ಸ್ ಇಲ್ಲ, ಹಾಗಾಗಿ ತೊಗೊಂಬರ್ಬೇಕು. ತೊಗೊಂಬಂದು ಇವತ್ತು ಹೋಗ್ತೀವಿ. ಈಗ ಊಟ ಮಾಡಿ ನಾವೇ ಜಳಕ ಮಾಡಿಸ್ಕೊಂಡು ಊಟ ಮಾಡಿ ಹೋಗ್ತೀವಿ. ಹೋಗಿ ಎಲ್ಲ ತೊಗೊಂಬಂದು ಯಾವಾಗ ಯಾವಾಗ ಆಗುತ್ತೆ ಅವಾಗ ಮಾಡ್ಕೊತೀನಿ. ಓಕೆ ನೋಡಿರಿ, ಹಿಂದೆ ಕುಂತಾಳ. ಏನಮ್ಮ ನವಕ್ಕ? ಹಾಂ, ಇಷ್ಟ ನೋಡ್ರಿ. ತುಟಿಗೆ ಬಾಯಿಗೆ ಕೈ ಹೋಗಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಆಕಿಗೆ. ಊಟ ಮಾಡ್ತೀನಿ, ಹೊಟ್ಟೆ ಹಸ್ತೈತಿ, ಉಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ನವ್ಯಾಗ ಕಾಳು ತಿನ್ಸಂಗಿಲ್ಲ, ಬರೀ ಚೌಳಿಕಾಯಿ ಪಲ್ಯ ಅಷ್ಟೇ. ಯಾಕಂದ್ರೆ ಕಾಳು ನಮ್ಮಂಗೆ ತಿಂದು ಇದನ್ನ ಮಾಡಲ್ಲ. ಯಾಕೆ? ಹಾಂ, ಚಲೋ ಆಗೈತೆ.
ಹ್ಞೂ ಹ್ಞೂ
ಕಟಕ್ ರೊಟ್ಟಿ ತಿನ್ನಕ್ಕೆ ಬರಲ್ಲ, ನಿಧಾನವಾಗಿ ತಿನ್ಬೇಕು. ಅವು ತೆಳ್ಳಗದವು ತಿಂತೀನಿ.
ನವೇ ತಿಂತಾಳ, ನವೇ ತಿನ್ನಲ್ಲ.
ಅಕ್ಕನೂ ತಿನ್ನಲ್ಲ, ಅಕ್ಕಿಗೆ ಬರೋ ಚಪಾತಿ.
ಹ್ಞೂ.
ತಿನ್ನು ಬಗಲು ತಿನ್ನು. ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದು ತಿನ್ನಾಕುಂತಾರ ನೋಡ್ರಿ. ಇಲ್ಲಿ ಜೋಳದ ರೊಟ್ಟಿ ಚಪಾತಿ ಹಾಕ್ಕೊಂಡ್ರ, ಇನ್ನೊಂದು ಇದು ಅದು ತೋರಿಸ್ರಿ, ಸಜ್ಜಿ ರೊಟ್ಟಿ ಅಲ್ಲ
ಹ್ಞೂ.
ಹಸ್ಕೊಂಡವ್ರು ತಿನ್ನಾಕುಂತಾರ. ಒಂದು ರೊಟ್ಟಿನ ಒಂದೊಂದು ಎರಡು.
ಹ್ಞೂ, ಸಜ್ಜೆ ರೊಟ್ಟಿ.
ಎಷ್ಟು ತೆಳ್ಳಗದಾವ, ಹಪ್ಳಿದ್ದಂಗೆ ಅದಾವು.
ಹ್ಞೂ.
ಚಪಾತಿ ನೋಡ್ರಿ ಎಷ್ಟು ಹಾಕೊಂಡ್ರ. ಚಪಾತಿ ಬೇಕು, ರೊಟ್ಟಿ ಬೇಡ. ಚೌಳಿಕಾಯಿ ಪಲ್ಯ, ಸೊ ಇದು ಹೆಸ್ರು ಕಾಳು, ಮೆಂತ್ಯ ಸೊಪ್ಪು, ಮೂಲಂಗಿ ಸೌತಿಕಾಯಿ ಎರಡೂ ಇಲ್ಲ ನೋಡು.
ಇದಾವೆ ಇಲ್ಲಿ.
ಎಲ್ಲದವು?
ಇಲ್ಲಿದಾವೆ.
ಸೌತೆಕಾಯಿ ತಿನ್ನಲ್ಲ.
ಇಲ್ಲದಾವ.
ಅವ್ವ ಅವ್ವ.
ಓ ಓ ಏನವ? ಹೇಳ್ರಿ, ಹೆಂಗೈತಿ ಅಡುಗೆ?
ಚಲೋ ಆಗೈತಿ.
ಎಲ್ಲ ಚಲೋ ಆಗೈತಾ?
ಹ್ಞೂ.
ಇಷ್ಟ ಆಯ್ತಾ?
ಹ್ಞೂ, ಊರು ನೆನಪಾಗತ್ತೆ.
ಹಳ್ಳಿ ವಾತಾವರಣ ಹೌದಿಲ್ಲ, ಭರ್ಜರಿ.
ಹ್ಞೂ. ಹಬ್ಬದಾಗ.
ನಿಮ್ಮವನು ಎಲ್ಲ ಮಾಡ್ತಿದ್ಲಲ್ಲ.
ಹ್ಞೂ.
ಓಕೆ ಫ್ರೆಂಡ್ಸ್, ತಿಂತೀವಿ. ತಿನ್ನಾಕುಂತಾರ ಅವರು ನೋಡ್ರಿ. ಅಲ್ಲಿ ಬಟ್ಟೆ ತೊಗೊಂಬಂದು ಇಟ್ರ ಪುಟ್ಟಿ ಒಳಗೆ, ಯಾಕಂದ್ರೆ ಹೊರಗೆ ಮಾಡ ಮಳೆ ಬರಂಗಾಗಿತ್ತು, ಅದಕ್ಕೆ ಹೋಗಿ ತೊಗೊಂಬಂದ್ರು ಇಬ್ಬರು ಸೇರಿ. ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಇದಕ್ಕೆ ಹೊಂಟೀವಿ ಹೊರಗಡೆ ಡಿ ಮಾರ್ಟಿಗೆ. ಹೇಳಿದ್ನಲ್ಲ ಡಿ ಮಾರ್ಟಿಗೆ ಶಾಪಿಂಗ್ ಹೋಗ್ಬೇಕು ಅಂತೇಳಿ ಹೊಂಟೀವಿ. ಬಿಸಿಲು ಬಿದ್ದೈತಿ, ಹೆಂಗೋ ಮಾಡ ಇವತ್ತು ಇಲ್ಲ, ಮಳೆನೂ ಇಲ್ಲ. ಹೋಗಿ ತೊಗೊಂಬರ್ತೀವಿ ಮನೆಗೆ ಬೇಕಾಗಿರೋ ಐಟಮ್ಗಳನ್ನೆಲ್ಲ. ಬರ್ರಿ. ನವ್ಯ ನಾಳೆ ಕರ್ಕೊಂಡು ಹೋಗ್ಯಾರ ಅವರು. ಕಿಲಿ ತೊಗೊಂಡೇನವ?
ಇಲ್ಲ.
ಕಿಲಿ ತೊಗೊಂಡಿಲ್ಲ? ಅವು ಅಲ್ಲ, ಇನ್ನೊಂದು ಅದಾವಲ್ಲ ಅವು, ಇನ್ನೊಂದು ಜೊತೆ ಅದಾವಲ್ಲ ಅವು. ಇವು ಹತ್ತಕ್ಕ ಹೋಗೋಣ. ಅದಕ್ಕೆ
ಮೊದ್ಲಕ ಹೇಳು.
ಮೊದ್ಲಕ್ಕನ ಹೇಳಿನಲ್ಲ.
ನೀನ್ ಯಾರ?
ಕಿಲಿ ತೊಗೊತೀನಿ, ಬಾಕ್ಸ್ನಾಗ ಐತಿ.
ಯಾಕಿಷ್ಟು ನಿಧಾನವಾಗಿ ಹೋಗುತ್ತಿದ್ದೆ?
ಓಪ, ಏನಪ್ಪ?
ಏನು ಅಂಗಡಿ ಐತೆ, ಪಂಚರ್ ಶಾಪು.
ಓ ಹ್ಞೂ ಹ್ಞೂ ಕೈ ತೆಗಿ.
ಫ್ರೆಂಡ್ಸ್ ನೋಡ್ರಿ, ಹೋಗಿ ಬಂದ್ವಿ ಡಿ ಮಾರ್ಟ್ಗೆ. ಈಗ ಬಂದೀವಿ. ಏನೇನು ತೊಗೊಂಬಂದೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ತೋರಿಸ್ಬಿಟ್ಟು ಹಾಗೆ ಲಾಗು ಮುಗಿಸ್ಬೇಕು. ಅಲ್ಲಿ ಅಂಕಾರ ಹೋದಲ್ಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಸಂಡೇ ನೋಡ್ರಿ, ಹಬ್ಬದ ಇದು ಬೇರೆ ಸೀಸನ್, ಎಲ್ಲರೂ ಶಾಪಿಂಗ್ ಮಾಡೋದ ಗದ್ಲಿತ್ತು, ಹಂಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಮಕ್ಳು ಮನೆಗೆ ಬಂದು ವಿಡಿಯೋ ಮಾಡಾಕತ್ತೀನಿ. ತೋರಿಸ್ತೀನಿ ಏನೇನು ತೊಗೊಂಬಂದೀನಿ ಅಂತ ಹೇಳ್ಬಿಟ್ಟು. ಇದು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ತೊಗೊಂಬಂದೀನಿ. ಪೌಡ್ರ್ ಇತ್ತು, ಇದು ಚೆನ್ನಾಗಿ ಬರ್ತಾ, ಅದಕ್ಕೆ ಇದನ್ನ ತೊಗೊಂಬಂದೀನಿ.
ಮುಂದಿನ ತಿಂಗಳು ಪೌಡ್ರ್ ಥರನೇ. ಈಗ ಇದಿಷ್ಟು ಸಾಕು, ಇನ್ನೂ ಒಂದು ಸ್ವಲ್ಪ ಐತಿ ಮನ್ಯಾಗ. ಹಂಗಾಗಿ ಇದು ಒಂದು ಸಾಕು ಅಂತಂದೆ ನಮ್ಮ ಮನೆಯವ್ರಿಗೆ. ಯಾಕಂದ್ರೆ ನಮ್ಮ ಬಜೆಟ್ ಎಷ್ಟೈತಿ ಅಷ್ಟರೊಳಗೆ ತರಬೇಕಾಗಿತ್ತು. ಹಂಗಾಗಿ ಇದು ನೋಡಿರಿ, ಆಶೀರ್ವಾದ ಮಲ್ಟಿಗ್ರೇನ್ ಆಟ ಅಂತಿದು, ಹೊಸ್ದಾಗಿ ಬಂದಿತ್ತು, ತೊಗೊಂಬಂದೀನಿ. ನಾವು ಪ್ರತಿ ಸಲ ಬರೀ ಮೈದಾ ಹಿಟ್ಟು ಮಾತ್ರ ಇದು ಗೋಧಿ ಹಿಟ್ಟು ಮಾತ್ರ ಇರೋದು ತರ್ತಿದ್ವಿ. ಈ ಸಲ ಗೋಧಿ ಮತ್ತು ಕಾರ್ನ್ ಐತಿ, ಕಡ್ಲಿ ಬೇಳೆ ಏನೇನೋ ಅದಾವ, ಸೋಯಾಬೀನು, ಓಟ್ಸು ಐತಿ ಇದ್ರೊಳಗೆ. ನೋಡೋಣ ಇವು ಹೆಂಗೆ ಆಗ್ತಾವೆ ಚಪಾತಿ ಅಂತೇಳಿ. ಎರಡು ದೀಪದ ಎಣ್ಣೆ, ಎರಡು ಬೇಕಾ ಬೇಕು. ಈಗ ಶ್ರಾವಣ ಮಾಸಲ್ಲ, ಡೈಲಿ ಪೂಜೆ ಮಾಡ್ತೀವಿ, ಆದ್ರೆ ಹಬ್ಬ ಬೇರೆ. ಎಣ್ಣೆ ಪ್ಯಾಕೆಟು ಎರಡು, ಇದು ಒಂದು, ಮೂರು ತೊಗೊಂಡಿನಿ ಎಣ್ಣೆ ಪ್ಯಾಕೆಟು. ಈ ಥರದ್ದು ಎಣ್ಣೆ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ನಮ್ಮಂಥವ್ರಿಗೆ ಇದೇ ಬೆಸ್ಟ್, ಕಡಿಮೆ ರೇಟು. ಅಷ್ಟು ಕಾಸ್ಟ್ಲಿ ತೊಗೊಂಡು ಮಾಡೋಕ್ಕಾಗಲ್ಲ ನೋಡಿರಿ. ಇದೊಂದು ತುಪ್ಪ 1 kg. ಆಮೇಲೆ ಚಹಾ ಪುಡಿ ಇತ್ತು, ಹಂಗಾಗಿ ಇದು ಅರ್ಧ kg.
ಹ್ಞೂ.
ಇದು ಅರ್ಧ kg friends. ಮನ್ಯಾಗ ಇನ್ನೂ ಇತ್ತು, ಹಂಗಾಗಿ ಒಂದು ಅರ್ಧ kg ಅಷ್ಟೇ ತೊಗೊಂಬಂದೆ. ಶಾಂಪು ಅಂತೂ ಖಾಲಿ ಹಾಕಿ ಬಂದಿತ್ತು, ಇನ್ನೊಂದು ಸ್ವಲ್ಪ ಇತ್ತು, ಅದಕ್ಕೆ ಶಾಂಪು ತೊಗೊಂಬಂದೆ. ಮಾತಾಡೋಕ್ಕಾಗಲ್ಲ, ಒಂಥರ ಆಗ್ಬಿಟ್ಟೈತಿ. ಇದು ಪಿಜ್ಜಾ ಮತ್ತು ಪಾಸ್ತಾ ಸಾಸು. ಪಿಜ್ಜಾ ಅಂತೂ ಮಾಡಲ್ಲ, ಪಾಸ್ತಾ ಮಾಡ್ತೀನಲ್ಲ, ಬೇಕಾಗುತ್ತಂತ ತೊಗೊಂಬಂದೆ. ಇದು ಸಾಸ್ವೆ, ಆಮೇಲೆ ಜೀರಿಗೆ, ಒಂದು 2 ತಿಂಗಳಾಗುತ್ತೆ ಸಾಸ್ವೆ ಜೀರಿಗೆ. ಆಮೇಲೆ ಇದು ಚಿಲ್ಲಿ ಸಾಸ್ ಖಾಲಿಯಾಗಿತ್ತು, ರೆಡ್ ಚಿಲ್ಲಿ ಸಾಸು ತೊಗೊಂಬಂದೆ. ಆಮೇಲೆ ಇದು ಬಿಸಿಬೇಳೆ ಬಾತ್ ಪೌಡ್ರು, ಮಿಯೋನೀಸ್ ಭಾಳ ದಿವಸ ಆಗಿತ್ತು ಖಾಲಿಯಾಗಿ, ಇದು ಇಲ್ದನ ಪಾಸ್ತಾ ಮಾಡ್ತಿದ್ದೆ. ಅಲ್ಲಿ ಡಿ ಮಾರ್ಟ್ನಾಗೆಲ್ಲ ಸಿಗುತ್ತಲ್ಲ, ಹಂಗಾಗಿ ತೊಗೊಂಬಂದೆ. ಇದು ಪಲಾವ್ ಎಲೆ ಒಂದು ಸ್ವಲ್ಪ ಇದ್ದು ಹಂಗಾಗಿ ತೊಗೊಂಡೆ. ಇದು ಲವಂಗ. ಆಮೇಲೆ ಧೂಪ ತೊಗೊಂಡೆ ಈ ಸಲ, ಮಂಗಲ್ ದೀಪ. ಮಂಗಲ್ ದೀಪ ತೊಗೊಂಡಿನಿ. ಪ್ರತಿ ಸಲ ನವೀನ ಇನ್ನೊಂದು ಯಾವ್ದು ಬರ್ತಿತ್ತು, ಅದನ್ನು ತೊಗೊತಿದ್ದೆ. ಇದು ಓಪನ್ ಆಗೈತೆ ನೋಡ್ರಿ ಇಲ್ಲಿ, ಗದ್ದಲ್ದಾಗ ಹಂಗೆ ಹಾಕ್ಕೊಂಬಂದ್ಬಿಡ್ತೀವಿ. ಅದ ಕರೆಕ್ಟ್ ಅದಾವು. ಇದು ಸ್ಟಿಕ್ಕರ್ ಅಂಟಿಸ್ಯಾರಲ್ಲ, ಕಿತ್ಕೊಂಬಂದೈತಿ. ಮಂಗಲ್ ದೀಪ ತೊಗೊಂಡಿನಿ, ಧೂಪ. ಆಮೇಲೆ ಲೈಝಾಲು, ಇವೆಲ್ಲ ಬರ್ತಾವೆ ಒಂದು 3-4 ತಿಂಗಳು. ಆಮೇಲೆ ಪಾಸ್ತಾ ತೊಗೊಂಡೆ ಒಂದು. ಮ್ಯಾಗಿ ಚಿಕ್ಕದೈತೆ ನೋಡಿ ಇದು.
ದೊಡ್ಡದು ಇಷ್ಟು ದೊಡ್ಡದಿತ್ತು ಅದಕ್ಕೆ.
9 ಅದಾವ. ಆಮೇಲೆ ಪಾಪಡಿ ಒಂದೇ ಪ್ಯಾಕ್ ನಮಿತ ತೊಗೊಂಬಂದಾಳ ಹೋಗಿ, ನಾವು ಅಲ್ಲಿ ನಿಂತಿದ್ವಿ. ಇದು ಹಪ್ಪಳ. ಓ, ಇವನ್ನ ಯಾವಾಗ ಹಾಕ್ಕೊಂಡ್ರು? ಇಂಥ ತೊಗೋಬಾರ್ದು ಬಿಡ. ನಮ್ಮ ಇಂಥ ನೀ ತೊಗೊಂಡಿಯ ನೀವು?
ಇಲ್ಲ.
ಮತ್ತೆ ಯಾರು ತೊಗೊಂಡ್ರಿ ಇನ್ನು?
ಯಾಕೆ ಆ ಒಂಟಿ ಹಾಕ್ತಿದ್ರ ಅವರೇ ಹಾಕಿಕ್ಯಾರ ಹೆಂಗ?
ಅಯ್ಯ ದೇವ್ರೆ. ಇದು ಪ್ಯಾಕ್ ಆಫ್ 3 ಅಂತ ಐತಿ, ಪಾರ್ಟಿ ಪ್ಯಾಕ್ ಅಂತ ಹೇಳಿ. ವರ್ಷ ಚೆನ್ನಾಗಿರಂಗಿಲ್ಲ. ಓ, ಇವು ಏನಿವು ಏನ ಅಂತಾರಲ್ಲ ಇವಕ್ಕೆ?
ಪಾಪ್ಕಾರ್ನ್.
ಪಾಪ್ಕಾರ್ನ್. ಆಮೇಲೆ ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡ್ರು ಸ್ವಲ್ಪ ಐತಿ, ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದೀನಿ. ಮತ್ತು ಹೊಳಮಳ ಹೋಗೋಕ್ಕಾಗಲ್ಲ ನೋಡ್ರಿ. ಅದಕ್ಕೆ ಒಂದು ಅರ್ಧ ಕೆಜಿ ಬಿಳಿ ಎಳ್ಳು ತೊಗೊಂಬಂದೀನಿ. ಬಿಳಿ ಎಳ್ಳು ಇದಕ್ಕೆ ಉಂಡೆ ಕಟ್ಟಕ್ಕೆ ಬರ್ತಾವೆ ಅಂತ ಹೇಳ್ಬಿಟ್ಟು. ಕರಿ ಎಳ್ಳು ಸಿಗಲ್ಲ ಇಲ್ಲಿ ಜಾಸ್ತಿ, ಕೆಂಗೇರಿ ಸಿಗ್ತಾವ ಏನ, ಬಟ್ ಇಲ್ಲಿ ಸಿಗಂಗಿಲ್ಲ. ಇದು ಮೆಂತ್ಯಕಾಳು ಚಿಕ್ಕ ಪ್ಯಾಕೆಟ ಇರಲಿಲ್ಲ, ಅರ್ಧ ಕೆ ಜಿದು ಇದು ಬರ್ತಾವೆ ಬಿಡು, ಫ್ರಿಜ್ನಾಗ ಇಟ್ಟರೆ ಏನು ಕೆಡಂಗಿಲ್ಲ ಅಂಥೇಳಿ ಒಂದು ಅರ್ಧ ಕೆ ಜಿದ ತೊಗೊಂಡೆ. ಎಲ್ಲರೂ ಶಾಪಿಂಗ್ ಮಾಡಾರ ನೋಡ್ರಿ ಸಂಡೇ ಸ್ಯಾಟರ್ಡೆ, ಹಾಗಾಗಿ ಒಂದು ಸಿಕ್ಕರೆ ಒಂದು ಸಿಗಲ್ಲ, ದೊಡ್ಡ ಸಿಕ್ಕರೆ ಚಿಕ್ಕ ಸಿಗಲ್ಲ, ಚಿಕ್ಕ ಸಿಕ್ಕರೆ ದೊಡ್ಡ ಸಿಗಲ್ಲ. ಹಂಗೆ ಇದು ಸೈಕಲ್ ಅಗರಬತ್ತಿ, ಇದನ್ನು ಯೂಸ್ ಮಾಡೋದು ಯಾವಾಗಲೂ ಚೆನ್ನಾಗಿ ಪರಿಮಳ ಬರುತ್ತೆ. ಆಮೇಲೆ ಹುಣಸೆ ಹಣ್ಣು ಖಾಲಿಯಾಗಿತ್ತು, ಹುಣಸೆ ಹಣ್ಣು ತೊಗೊಂಡೆ. ಟಿಶ್ಯೂ ಪೇಪರ್ ಬೇಕಾ ಬೇಕು, ಎರಡು ತೊಗೊಂಡೆ, ಒಂದು ತೊಗೊಂಡ್ರೆ ಒಂದು ಫ್ರೀ ಇದು. ಇದು ಗೆಜ್ಜೆ ವಸ್ತ್ರ, ನಾಳೆ ನಾಗಪ್ಪಗೆ ಹಾಲು ಹಾಕಕ್ಕೆ, ಆಮೇಲೆ ಲಕ್ಷ್ಮೀ ಪೂಜೆ ಮಾಡೋಕೆ, ವರಮಹಾಲಕ್ಷ್ಮಿಗೆ ಕೂಡ ಬರ್ತಾವ ಅಂತ ಹೇಳ್ಬಿಟ್ಟು ಒಂದು 4 ಹಾಕ್ಕೊಂಬಂದೀನಿ. ಇಲ್ಲಿ ನಮ್ಮ ಮನೆಯವ್ರು ತರ್ತಾರ, ಎಷ್ಟು ರೀ ಅದಕ್ಕೆ ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ. ಒಟ್ಟು ಅವ್ರು ಹಾಕ್ತಾರೆ, ಇವ್ರು ಕೇಳಿದ್ದು ಅವ್ರು ಕೊಟ್ಟು ಕಳಿಸ್ತಾರೆ. ಅದು ಬಿಲ್ ಅವ್ರು ಎಷ್ಟು ಕೊಡ್ತಾರೆ ಹೇಳ್ತಾರೆ, ಅಷ್ಟು ಕೊಟ್ಟು ಬಂದ್ಬಿಡ್ತಾರೆ. ರೇಟ್ ಕೇಳಲ್ಲ ಏನಿಲ್ಲ. ಇದೊಂದು ಸೋಪು, ಪುಳಿಯೋಗರೆ ಪ್ಯಾಕೆಟು, ಆಮೇಲೆ ವ್ಯಾಸ್ಲಿನ್ ಕೈಗೆ ಹಚ್ಕೊಳಕ್ಕೆ, ಕೈ ಕಾಲು ಹೊಡಿತಾವೆ ನೋಡಿರಿ. ಇದು ಲಿಪ್ ಬಾಂಬ್ ಖಾಲಿಯಾಗಿತ್ತು, ಹಾಗಾಗಿ ಇದು ಯಾವುದು ಹಿಮಾಲಯ ತೊಗೊಂಬಂದೀವಿ ಈ ಸಲ. ಆಮೇಲೆ ಸಾಂಬಾರು ಪುಡಿ ದೊಡ್ಡ ಪ್ಯಾಕೆಟ ತಂದೀನಿ ಈ ಸಲ. ಆಮೇಲೆ ಎವರೆಸ್ಟ್ ಗರಂ ಮಸಾಲ, ಏಲಕ್ಕಿ ಚಿಕ್ಕ ಚಿಕ್ಕ ಪ್ಯಾಕೆಟ್ ತೊಗೊಂಡೀನಿ, 10-10 ಗ್ರಾಮನ ಅದಾವೆ. 10-10 ಗ್ರಾಮ್. ಧೂಪ, ಇದು ಕರ್ಪೂರ ಇನ್ನೂ ಸ್ವಲ್ಪ ಅದಾವು, ಪರವಾಗಿಲ್ಲ, ಹಬ್ಬಕ್ಕೆ ಬೇಕಾ ಬೇಕು ನೋಡ್ರಿ. ಹಾಗಾಗಿ ಕರ್ಪೂರ ತೊಗೊಂಡೆ. ಮತ್ತು ರಬ್ಬರ್ ಬ್ಯಾಂಡ್ ಇರಲಿಲ್ಲ, ರಬ್ಬರ್ ಬ್ಯಾಂಡ್ ತೊಗೊಂಡೆ ಅಂತ. ಇದು ಒಂದು ಕಾರ್ನಾಗ ಇಡಕ್ಕಂತ ತೊಗೊಂಬಂದೀನಿ. ಕಾರ್ ಒಂಥರ ಸ್ಮೆಲ್ ಬರುತ್ತೆ ನೋಡ್ರಿ, ಅದು ಪೆಟ್ರೋಲು ಡೀಸೆಲ್ ಸ್ಮೆಲ್. ಹಾಗಾಗಿ ಇದನ್ನು ಕಾರ್ನಾಗ ಇಡಕ್ಕಂತಂದು ನಮ್ಮ ಮನೆಯವರು ಕಾರ್ನಾಗ ಇಡೋದು ಅಲ್ಲಿದೆ ಅಂದ್ರೆ ಎಲ್ಲಾದರೂ ಇಡ್ಬೋದು, ಸ್ಮೆಲ್ ಘಮ ಬರ್ಬೇಕಂದ್ರೆ. ಬಾತ್ರೂಮ್ನಾಗ ಇಡೋದು ಆ್ಯಕ್ಚುಲಿ ಇದು. ಡೊಮೆಕ್ಸ್ ಟಾಯ್ಲೆಟ್ ಕ್ಲೀನರ್, ಬ್ರಷ್ ತೊಗೊಂಬಂದೀನಿ. ಬ್ರಷ್ ಕೋಲ್ಗೇಟ್ದಿದು ಸಾಫ್ಟ್ ಇರೋವಂಥದ್ದು ತೊಗೊಂಬಂದೀನಿ. ಬ್ರಷ್ ಯಾವಾಗಲೂ ರಫ್ ಹಾರ್ಡಾಗಿರ್ತಾವೆ ನೋಡ್ರಿ, ಅಂಥವು ಯೂಸ್ ಮಾಡಬಾರ್ದಂತ, ಹಾಗಾಗಿ ಸಾಫ್ಟ್ ಇರೋದು ತೊಗೊಂಬಂದೀನಿ. ಆಮೇಲೆ ಇವು ಬ್ರಷ್ ಪಾತ್ರೆ ತೊಳೆಯವು.
ಕೇಳ್ತೀರಿ ನೀವು ಕಲರ್ ಯಾವ್ದು ಯೂಸ್ ಮಾಡ್ತೀರಿ ಹೇರ್ ಕಲರು ಅಂತಂದು. ಇದ ನೋಡ್ರಿ ನಾನು ಯೂಸ್ ಮಾಡೋದು ಗಾರ್ನಿಯರ್. ಸ್ವಲ್ಪ ಹೇರ್ ಜಾಸ್ತಿ ಇದ್ದರೆ ಎರಡು ಬೇಕಾಗುತ್ತೆ, ಕಡಿಮೆ ಇದ್ದವ್ರಿಗೆ ಒಂದೇ ಸಾಕಾಗುತ್ತೆ. ಇದು ಅಮೂಲ್ ಬಟರ್. ಕೆನೆ ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಅದು ತುಂಬಬೇಕು. ಅದು ತುಂಬಿದ ಮೇಲೆ ಬಟರ್ ಮಾಡ್ಕೋಬೇಕು ಮನೇಲೆ. ಅದು ಆಗ ಮಟನ ಇದನ್ನು ಯೂಸ್ ಮಾಡಿದ್ರೆ ಆತಂತ ಚಿಕ್ಕ ತೊಗೊಂಬಂದೀನಿ. ಆಮೇಲೆ ಒಂದು ಪನ್ನೀರ್ ತೊಗೊಂಬಂದೆ ನೋಡಿರಿ. ಇದು ವಾಟರ್ ಬಾಟ್ಲಿ ತೊಗೊಂಡ, ಸ್ಟೀಲಿಂದ ಐತಿ, ಸ್ಟೀಲಿಂದ ಇದ್ರೂ ಇದನ್ನು ತೊಗೊಂಡ. ನಮ್ಮ ನಮಿ ತಂದು ಹೆಚ್ಚಿಂದ ಐತಿ. ನಾನು ಬೇಡ ಬೇಡ ಅಂದ್ರೂ ತೊಗೊಂಬಂದ. ಅವ್ರ ಅಪ್ಪನ ಕೇಳ್ಬಿಟ್ಟು ತೊಗೊಂಬಂದ. ಅವ್ರ ಅಪ್ಪನ ಆಕೆ ಏನು ಕೇಳ್ತಾಳೆ ಅದಕ್ಕೆ ಹ್ಞೂ ಅಂದ್ಬಿಡ್ತಾರೆ. ಯಪ್ಪ, ಹೆಂಗೆ ಇದನ್ನು ಓಪನ್ ಮಾಡೋದು? ಹಿಂಗನ ನೋಡಿರಿ, ಈ ಥರ ಐತಿದು. ಇದಕ್ಕೆ ಬೆಲೆ 250 ರೂಪಾಯಿ. ಏನು ಡಿಸ್ಕೌಂಟ್ ಆಫರ್ ಇಲ್ಲ ಅನ್ರಿ ಇದಕ್ಕೆ?
ಹ್ಞೂ.
ನೋಡಿರಿ, ಇಲ್ಲೇನೋ ರಬ್ಬರ್ ಹಾಕ್ಯಾರ. ಕ್ವಾಲಿಟಿ ಚೆನ್ನಾಗೈತಿ, ಬಟ್ ಸ್ಟೀಲಿನ ಬಿಟ್ಟು ಇದನ್ನ ತೊಗೊಳೋದು ಅವಶ್ಯಕತೆ ಇತ್ತನ್ರಿ ಹೇಳ್ರಿ. ಎಲ್ಲರೂ ಸ್ಟೀಲಿನ ಯೂಸ್ ಮಾಡ್ತಾರೆ ಈಗ. ಸ್ಟೀಲಿನ ಬಿಟ್ಟು ಇದನ್ನ ತೊಗೊಂಡ. ಅದನ್ನ ನೆಗ್ಗಿ ನುಗ್ಗಿಕಾಯಿ ಮಾಡ್ಕೊಂಬಂದ ಹೊಸ ತೊಗೋಬೇಕಂತ ನಾ ಬೇಕು ಬೇಕು ಅಂತ ಬಿದ್ದೈತೆ ಅಂತ ಹೇಳಕ್ಕೆ.
ಏ ಇಲ್ಲ, ಬಿತ್ತು.
ನಮ್ಮ ಮನೆಯವ್ರ ಚಪ್ಪಲ್ ಹರಿದೋಗಿದ್ವು ಹಿಂದೆ ಇಂತಲ್ಲೆಲ್ಲ, ಮುಂದೆಲ್ಲ ಚಲೋ ಅದಾವ, ಹಿಂದೆ ಹರಿದೋಗಿದ್ವು. ಅದಕ್ಕೆ ಒಂದು ಜೊತೆ ಚಪ್ಪಲ್ ತೊಗೋರಿ ನೀವು ಅಂತಂದು ಕೊಡ್ಸಿದ್ವಿ. ಆಮೇಲೆ ಇದೊಂದು ಬಾಕ್ಸ್ ತೊಗೊಂಡೆ ಫ್ರೆಂಡ್ಸು, ಇದಕ್ಕೆ 150 ರೂಪಾಯಿ. ಈ ಬಾಕ್ಸ್ ಎದಕ್ಕೆ ತೊಗೊಂಡಿನಂದ್ರೆ ನಮ್ಮವೆಲ್ಲ ಇಲ್ಲೇ ಓಪನ್ ಆಗಿ ಇಟ್ಬಿಟ್ಟಿರ್ತೀವಿ. ಕ್ರೀಮು ಮತ್ತು ಮಾಯ್ಶ್ಚರೈಸರು, ಲಿಪ್ ಬಾಂಬು, ಲಿಪ್ಸ್ಟಿಕ್ಕು, ಬಳೆ ಅವನ್ನೆಲ್ಲ ಇಟ್ಕೊಳಕ್ಕೆ ಬಾಕ್ಸ್ ಇದ್ದಿದ್ದಿಲ್ಲ. ಅದಕ್ಕೆ ಇದೊಂದು ಬಾಕ್ಸ್ ತೊಗೊಂಬಂದೀನಿ 150 ರೂಪಾಯಿ. ಇದು ಒಂದು ಎಕ್ಸ್ಟ್ರಾ ಆಗೈತೆ ನೋಡಿರಿ ಈ ಸಲ. ಇದು ಒಂದು ಮತ್ತು ಆಕಿದು ವಾಟರ್ ಬಾಟ್ಲಿ. ಇನ್ನು ಮಿಕ್ಕಿದ್ದೆಲ್ಲ ಮನೆಗೆ ಬೇಕಾಗಿರೋದು. ಇದು ಉದ್ದಿನ ಕಾಳು ತೊಗೊಂಬಂದೀನಿ. ಉದ್ದಿನ ಕಾಳು ಎಷ್ಟೈತಿ? 1 kg ಕಡಿಮೆ ಐತಿ, ಅರ್ಧ kg ಮೇಲೆ ಐತಿ ಫ್ರೆಂಡ್ಸ್, 3/4 kg ಅದಾವು. ಆಮೇಲೆ ತೊಗರಿಬೇಳೆ ಒಂದು 2 ತಿಂಗಳು ಬರ್ತಾವೆ, 1.5 kg ಮೇಲೆ ಅದಾವೆ. ಆಮೇಲೆ ಇದು ಕೆಂಪು ದಾಲ್, ಇದನ್ನು ಅದನ್ನು ಮಿಕ್ಸ್ ಮಾಡಿ ಮಾಡಿದ್ರೆ ಒಂದು 2-3 ತಿಂಗಳು ಬರುತ್ತೆ. ಇದು ಒಂದು 3/4 kg ಐತಿ, 1 kg ಇಲ್ಲ. ಅಲ್ಲಿ ಇಟ್ಟಿರ್ತಾರಲ್ರಿ ಅವು ಜಗ್ ಥರ ಇರ್ತಾವಲ್ಲ, ಅದು 1 kg ಅಂತ ನಾನು ಒಂದು ಹಾಕೊಂಬಂದೀನಿ ಒಂದಂದ್ರಲ್ಲೇ. ಬಟ್ ಅವು ಕಡಿಮೆ ಅದ. ಅವಲಕ್ಕಿ ಏನು ಒಂದು ತಿಂಗ್ಳದಾಗ ಖಾಲಿ ಆಕೈತಿ, ಒಂದು 2-3 ಸಲ ಮಾಡಿದ್ರೆ ಖಾಲಿ. 1 kgನೇ ಇಲ್ಲ, 900 ಗ್ರಾಮ್ ಐತಿ. ಹಬ್ಬಕ್ಕೆ ಉಂಡೆ ಕಟ್ಟಕ್ಕೆ ಎಷ್ಟು 1.5 kg ಐತಿ ಬೆಲ್ಲ, 1.5 kg. 4 ಉಂಡೆ ಬಂದವು, 4 ಉಂಡೆ ಇಟ್ಕೊಂಬಂದೀನಿ. ಇನ್ನೂ 2 ಉಂಡೆ ಅದಾವೆ ಮನ್ಯಾಗ. ಶೇಂಗಾದ ಉಂಡೆ, ಕಡ್ಲೆ ಉಂಡೆ ಕಟ್ಟಕ್ಕೆ ಬೇಕಾಗುತ್ತೆ ಅಂತ ತೊಗೊಂಬಂದೀನಿ. ಆಮೇಲೆ ಧನಿಯಾ ಕಾಳು ಪೌಡ್ರ್ ಮಾಡ್ಕೊಳಕ್ಕೆ ಮನೆಯಲ್ಲೇ ಪೌಡ್ರ್ ಮಾಡ್ತೀನಲ್ಲ, ಧನಿಯಾ ಕಾಳು ತೊಗೊಂಬಂದೀನಿ. ಕೊತ್ತಂಬರಿ ಬೀಜ ಇದಕ್ಕೆ ಎಷ್ಟೈತಂದ್ರೆ ಅರ್ಧ kg ಮೇಲೆ ಐತಿ ಇದು ಕೂಡ.
ಆಮೇಲೆ ಇದು ಚಿರೋಟಿ ರವೆ ಫ್ರೆಂಡ್ಸು, ಉಂಡೆ ಕಟ್ಟಕ್ಕಂತೇಳಿ ತೊಗೊಂಬಂದೀನಿ. ಇದು ಕೂಡ 1 kgನೂ ಇಲ್ಲ, 1.5 kg ಐತೆ ಅಂತ ಮಾಡಿದ್ದು ನಾನು, 1 kgನೂ ಇಲ್ಲ ಅದು.
ಹ್ಞೂ ಹ್ಞೂ
ಆಮೇಲೆ ಪುಟಾಣಿ, ಇದು ಉಂಡೆ ಕಟ್ಟಕನ, ಇದು 1 kgನೂ ಇಲ್ಲ, 800 ಗ್ರಾಮ್ ಮೇಲೆ ಐತಿ. ಅಯ್ಯೋ,
ನೀನು 1 kg ಅಂತ ಹಾಕೊಳಕತ್ತಿದ್ದೇನು?
ಹಾಂ, ಅದು ಒಂದೊಂದು kgದು ಮಾಡಿದ್ದೆ, ಅರ್ಧ kgದು ಅನ್ಸುತ್ತೆ ಅದು ಬರೀ. ಇದು ಸಕ್ಕರೆ ನೋಡಿರಿ, ಸಕ್ಕರೆ ಒಂದು 4 kg ಮೇಲೆ ಒಂದು 200 ಗ್ರಾಮ್ ಐತೆ ಅಷ್ಟೇ.
ಅರ್ಧ ಕೆಜಿ.
ಸಕ್ಕರೆ ಉಂಡೆ ಕಟ್ಟಕ್ಕೆ ಬೇಕಲ್ರಿ, ಹಾಗಾಗಿ ಆದ್ವಲ್ಲ ಎಲ್ಲ ಎಲ್ಲ ಮುಗೀತು ನೋಡಿರಿ.
ಹ್ಞೂ ಹ್ಞೂ.
ಎಷ್ಟು ತೊಗೊಂಬಂದೀನಿ, ಒಂದು 2 ತಿಂಗಳು ಚಿಂತಿರಲ್ಲ ನಮಗೆ ಮನ್ಯಾಗ ಐಟಮ್ ಎಲ್ಲ ತಂದೀವಿ. ಇಂಥದ್ದಿಲ್ಲ ಅನ್ನಂಗಿಲ್ಲ. ಶೇಂಗದ ಕಾಳು ಒಂದು ತಂದಿಲ್ಲ, ಶೇಂಗದ ಕಾಳು ಅಲ್ಲಿ ಇರಲಿಲ್ಲ, ಖಾಲಿಯಾಗಿತ್ತು.
ಶೇಂಗಾ ಮತ್ತು ರವ.
ಬನ್ಸಿ ರವೆ ಒಂದು ಖಾಲಿ, ಸೌಂಡ್ ಆಗುತ್ತೆ. ಆಮೇಲೆ ಬನ್ಸಿ ರವೆ ಉಪ್ಪಿಟ್ಟು ಮಾಡೋಕೆ ರವೆ ಬೇರೆ ಸಿಗಲಿಲ್ಲ. ಬಾಂಬೆ ರವೆ ಇತ್ತು, ಬಾಂಬೆ ರವೆ ಅದು ಯಾಕೋ ಇಷ್ಟ ಆಗೋದಿಲ್ಲ ನಮ್ಮ ಮನ್ಯಾಗ. ಬನ್ಸಿ ರವೆ ಉಪ್ಪಿಟ್ಟಾದ್ರೆ ತಿಂತಾರೆ, ಅದಕ್ಕೆ ಇಲ್ಲೇ ತರಿಸ್ತೀನಿ ಶೇಂಗಾ ಕಾಳು. ಮತ್ತು ಅದು ಉಂಡೆ ಕಟ್ಟಕ್ಕೆ ಬೇಕಾ ಬೇಕು ಶೇಂಗಾ ಕಾಳು, ಚಟ್ನಿ ಪುಡಿ ಮಾಡೋಕೆ. ಆಮೇಲೆ ಅವಲಕ್ಕಿ ತರಿಸ್ಬೇಕು, ಪೇಪರ್ ಅವಲಕ್ಕಿ.
ಪೇಪರ್ ಅವಲಕ್ಕಿ ಅಲ್ಲೇ ಇದ್ವು.
ನೋಡಿರಿ, ಬಾಕ್ಸು ನೋಡೇ ಇಲ್ಲ, ಮನೆಗೆ ಬಂದು ಹೇಳ್ತಾಳೆ ನಮ್ಮ ಮನೆ.
ಮತ್ ನಾನು ಈಗ ನೋಡಿದೆ, ನೀ ತಗೊಂಡಿದ್ಯಲ್ಲ ಅದಕ್ಕ.
ಹೌದಾ? ಇಲ್ಲ ಇಲ್ಲ, ಹೋ ಹಾಂ ಹಾಂ ಹಾಂ. ಇದು ನೋಡಿರಿ, ಇಲ್ಲ ಐತಲ್ಲ, ಹಿಂಗೆ ಓಪನ್ ಮಾಡೋದಿದೆ. ಇದು ನೋಡಿರಿ, ಇದು ಮುರಿದ್ಬಿಟ್ಟೈತಿ ಇಲ್ಲಿ. ಇಂಥ ತೊಗೊಂಬಂದೀವಿ, ನೋಡ್ಕೊಂಡೇ ಇಲ್ಲ. ಅದಕ್ಕೆ ನಾಳೆ ನಮ್ಮ ಮನೆಯವ್ರಿಗೆ ಬಿಲ್ ತೊಗೊಂಡೋಗಿ ಚೇಂಜ್ ಮಾಡ್ಕೊಂಬರೋಲ್ರಿ.
ಅವಸರ ಅವಸರ.
ನೋಡೇ ಇಲ್ಲ ನಾನು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ತೆಗ್ಯಾಕೆ ಬರುತ್ತೆ ತೀರ ಅಷ್ಟೇನು ಇದಾಗಲ್ಲ. ಹೌದಾ, ಹಿಂಗೆ ತೆಗಿಬೇಕು, ಹಿಂಗೆ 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 ತೆಗಿಬೇಕು.
ಮತ್ತೆ ತಗೋದಿ.
ಇದಾದರೆ ಈಸಿಯಾಗಿ ಹೋಗ್ತೈತೆ. ಚಲೋ ಐತಿ ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸು. ಎಲ್ಲ ಅವನ್ನೆಲ್ಲ ಇಟ್ಕೊಳಕ್ಕೆ, ಬಳೆ ಗಿಳಿ ದಿನ ಯೂಸ್ ಮಾಡೋವಂಥ ವಸ್ತುಗಳನ್ನ ಇಟ್ಕೊಳಕ್ಕೆ ಚಂದ ಐತಿ, ಡಿಸೈನ್ ಚಂದ ಐತಿ ಹಂಗೆ.
ನಿನ್ ಫೇವ್ರೆಟ್ ಕಲರ್.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಐತಿ ನೋಡಿರಿ DMart shopping. ಹಾಂ, ಏನು ಏನವ? ಹಾಂ, ಏನು ಹೋದಲ್ಲೇ ಬಂದಲ್ಲೇ ನಮ್ಮ ನವ್ಯ ಹೆಂಗೆ ಕಿರಿಸ್ತಾಳಂದ್ರೆ ಹಂಗೆ ಕಿರಿಸ್ತಾಳ. ಇಲ್ಲದಾಳ್ರಿ ಕುಂತಾಳ, ನನ್ನ ತೋರ್ಸಂತಾಳೇನು?
ಮಹಾರಾಣಿ.
ನನ್ನ ತೋರ್ಸಂತೀಯನ? ಅಯ್ಯ, ಅಳಾಕ ಅಳಾಕದು. ಬಾ, ಇಳಿದ್ ಬಾ ಬಾ.
ಅಕ್ಕಿ ಇಳದಿ ಇಲ್ಲಿ ಕಿಟಕಿಯಾಗ ನಿಂದ್ರಾಕ ಸ್ಟಾರ್ಟ್ ಮಾಡ್ಬೇಕಕ್ಕಿ.
ನೀ ಸೌಂಡ್ ಮಾಡೋದನ್ನ ಅದೇ ಸೌಂಡ ಕೇಳಾಕತ್ತೈತಿ.
ಮತ್ ಮಾಡ್ಬಿಡ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಮುಗಿಸ್ತೀನಿ ಇವತ್ತಿನ ವಿಡಿಯೋ. ಇನ್ನೇನಿಲ್ಲ, ಅಡಿಗೆಲ್ಲ ಐತಿ, ಊಟ ಮಾಡೋದು ಮಲ್ಗೋದು ಅಷ್ಟೇ ಕೆಲಸ. ನಾಳೆ ಮತ್ತು ನಾಗರ ಚೌತಿ ಐತಿ, ಹಾಲು ಹಾಕಕ್ಕೆ ಹೋಗ್ಬೇಕು. ಇವ್ರಿಗೆ ನೋಡಿ ರಜೆ ಇಲ್ಲ ಅಂತಾರೆ,
ಹ್ಞೂ ಹ್ಞೂ ಹ್ಞೂ
ರಜೆ ಕೊಡಲ್ಲ ಅಂತಾರೆ. ಅದಕ್ಕೆ ಬೇಗ ಬರ್ರಿ ಅಂತಂದು ಹೇಳೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ಹ್ಞೂ.
ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.
ಹ್ಮ್.